ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು Vivo V30e ಫೋನ್ನ ಸ್ಪೆಸಿಫಿಕೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಈ ಫೋನು ಒಂದು ಕ್ಯಾಮ್ರಾ ಸೆಂಟ್ರಿಕ್ ಫೋನ್ ಆಗಿದೆ. ಈ ಫೋನ್ನ ಕ್ಯಾಮ್ರಾ ಮಾತ್ರ ಚೆನ್ನಾಗಿದೆಯೋ ಅಥವಾ ಉಳಿದ ಫೀಚರ್ಸ್ಗಳನ್ನು ಚೆನ್ನಾಗಿದ್ದಾವೋ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಫಸ್ಟ್ ಬಂದುಬಿಟ್ಟು ಈ ಫೋನ್ನ ಡಿಸೈನ್. ಈ ಫೋನ್ ಒಂದು ಗ್ಲಾಸ್ ಬಿಲ್ಡ್ ಫೋನ್ ಆಗಿದೆ ಮತ್ತು ಇದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದ್ದಾವೆ, ಒಂದು ರೆಡ್, ಇನ್ನೊಂದು ಬ್ಲೂ. ಇದರ ವೇಟ್ ಬಂದುಬಿಟ್ಟು 188 ಗ್ರಾಮ್ಸ್ನ ಫೋನ್ ಆಗಿದೆ ಮತ್ತು 7.75 mmನ ಥಿಕ್ನೆಸ್ನ ಹೊಂದಿದೆ ಮತ್ತು ಇದರಲ್ಲಿ IP64 rating ಕೂಡ ಬರುತ್ತೆ. ಇದರ ಡಿಸ್ಪ್ಲೇ ನೋಡೋದಾದರೆ ಇದರಲ್ಲಿ 6.78 inches full HD+ curve AMOLED display ಬರುತ್ತೆ ಮತ್ತು 120 Hz refresh rate ಹಾಗೂ 1300 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಕೂಡ ಬರುತ್ತೆ. ಮತ್ತು ಇದರಲ್ಲಿ ಸಿಂಗಲ್ ಸ್ಪೀಕರ್ ಬರುತ್ತೆ ಮತ್ತು ಯೂಟ್ಯೂಬಲ್ಲಿ HDR10 support ಕೂಡ ಬರುತ್ತೆ. ವೈಡ್ 1L1 support ಕೂಡ ಇದೆ. ಈ ಫೋನ್ನ ಪ್ರೊಸೆಸರ್ ನೋಡೋದಾದರೆ ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 6 Gen 1 processor ಬರುತ್ತೆ. ಇದೊಂದು 4 nmನ ಪ್ರೊಸೆಸರ್ ಆಗಿದೆ. ಇದರ ಅಂತುತು ಸ್ಕೋರ್ ಬಂದುಬಿಟ್ಟು 5,70,000 ಮೇಲ್ಗಡೆ ಸ್ಕೋರ್ ಮಾಡುತ್ತೆ. ಮತ್ತು ಈ ಫೋನ್ನ ಗೇಮಿಂಗ್ ಸೆಟ್ಟಿಂಗ್ ಬಗ್ಗೆ ಹೇಳೋದಾದರೆ ನೀವು 60 FPS ನೀವು BGMI ಆಡ್ಬೋದು. ಇದು ಒಂದು ಗೇಮಿಂಗ್ ಸೆಂಟ್ರಿಕ್ ಫೋನ್ ಅಲ್ಲ, ಅದಕ್ಕಾಗಿ 6 Gen 1 ಒಂದು ಡೀಸೆಂಟ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು ಈ ಪ್ರೈಸ್ ರೇಂಜಲ್ಲಿ. ನೆಕ್ಸ್ಟ್ ಈ ಫೋನ್ನ ರ್ಯಾಮ್ ಆ್ಯಂಡ್ ರೋಮ್ ಬಗ್ಗೆ ಹೇಳೋದಾದರೆ ಇದರ ಬೇಸ್ ವೇರಿಯಂಟು 8 GB 128 GB ಬರುತ್ತೆ ಮತ್ತು ಇನ್ನೊಂದು ವೇರಿಯಂಟು 8 GB 256 GB, ಎರಡು ವೇರಿಯಂಟ್ಗಳು ಬರ್ತವೆ. ಇದರ ಟೈಪ್ ಬಗ್ಗೆ ಹೇಳೋದಾದರೆ LPDDR4X RAM ಮತ್ತು UFS 2.2 storage ಕೂಡ ಬರುತ್ತೆ. ಈ ಫೋನ್ನ OS ಬಗ್ಗೆ ಹೇಳೋದಾದರೆ ಇದರಲ್ಲಿ Funtouch OS 14 based on Android 14 ಒಂದಿಗೆ ಔಟ್ ಆಫ್ the box ಬರುತ್ತೆ. 3 years major updates and 4 years security updates ಕೂಡ ಕೊಡ್ತಾರೆ. ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಈ ಫೋನ್ನ ಬ್ಯಾಟ್ರಿ ಬಗ್ಗೆ ಹೇಳೋದಾದರೆ ಇದರಲ್ಲಿ 5500 mAh battery ಮತ್ತು 44 watt fast charger ಕೂಡ ಬರುತ್ತೆ. ಚಾರ್ಜರ್ ಬಾಕ್ಸಲ್ಲೇ ಬರುತ್ತೆ. ಈ ಫೋನ್ನ ಸೆನ್ಸರ್ಸ್ ಬಗ್ಗೆ ಹೇಳೋದಾದರೆ ಇದರಲ್ಲಿ ಎಲ್ಲ ಥರದ ಸೆನ್ಸರ್ಸ್ಗಳ ಸಪೋರ್ಟ್ ಇದೆ. ಮತ್ತು ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದರೆ ಇದರಲ್ಲಿ 8 5G bands ಬರುತ್ತೆ, ಡುವಲ್ 4G VoLTE, WiFi 6 ಮತ್ತು ಬ್ಲೂಟೂತ್ 5.2 ಕೂಡ ಇದೆ. ಇದರಲ್ಲಿ NFC support ಬರೋದಿಲ್ಲ. ಈ ಫೋನ್ನ ಮೇನ್ ಹೈಲೈಟು ಕ್ಯಾಮ್ರಾ ಬಗ್ಗೆ ಹೇಳೋದಾದರೆ ಇದರಲ್ಲಿ 50 MP main camera ಬರುತ್ತೆ. ಇದರ ಸೆನ್ಸರ್ ಬಂದುಬಿಟ್ಟು ಸೋನಿ IMX882 sensor ಬರುತ್ತೆ. ಇದು OIS ಕೂಡ ಸಪೋರ್ಟ್ ಮಾಡುತ್ತೆ ಮತ್ತು 8 MP ultra wide ಕೂಡ ಬರುತ್ತೆ. ಮತ್ತು ರೇರ್ ಕ್ಯಾಮ್ರಾದಿಂದ ನೀವು 4K 30 FPSಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು. ಫ್ರಂಟಲ್ಲಿ 50 MP selfie camera ಬರುತ್ತೆ. ಇದರಲ್ಲಿ ಕೂಡ ನೀವು 4K 30 FPSಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು. ಇದು ಒಂದು ಕ್ಯಾಮ್ರಾ ಸೆಂಟ್ರಿಕ್ ಫೋನ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಕ್ಯಾಮ್ರಾ ಪ್ರಯಾರಿಟಿ ಆಗಿದ್ದರೆ ನೀವು ಈ ಫೋನ್ ಕಡೆ ಹೋಗ್ಬೋದು. ಇಲ್ಲ ಅಂದರೆ
तो रहने दो फिर।
ಈ ವಿಡಿಯೋ ನಿಮ್ಗೆ ಬೆಸ್ಟ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.